ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯಾ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಅತಿಥಿ ಉಪನ್ಯಾಸಕರ 2ನೇ ಜಿಲ್ಲಾ ಸಮಾವೇಶ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಜಿ ಸಚಿವರಾದ ರಾಜಶೇಖರ್ ವಿ ಪಾಟೀಲ್ ರವರು ಕಾರ್ಯಕ್ರಮವನ್ನು ತಮ್ಮ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇನ್ನು ನಂತರ ಅವರು ಮಾತನಾಡ್ತಾ, ಈಗಾಗಲೇ ನಮ್ಮ ಸರ್ಕಾರ ವೇತನ ಹೆಚ್ಚಳ, ಆರೋಗ್ಯ ವಿಮೆ, ವೇತನ ಸಂಹಿತ ಜೊತೆಗೆ ಸೌಂದರ್ಭಿಕ ರಜೆ ಸೇರಿದಂತೆ ಇತರೆ ಸೇವೆಗಳು ನಮ್ಮ ಅತಿಥಿ ಉಪನ್ಯಾಸಕರ ಸೇವೆಗೆ ಸ್ಪಂದಿಸಿದೆ. ಇನ್ನು ನುಡಿದಂತೆ ನಡೆಯುವ ಭಾಗ್ಯಗಳ ಸರದಾರ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ವೈಯಕ್ತಿಕವಾಗಿ ಭೇಟಿಯನ್ನ ನೀಡಿ ಅತಿಥಿ ಉಪನ್ಯಾಸಕರ ಸೇವಾ ಭದ್ರತೆ, ಸೇವಾ ಖಾಯಂ ಕುರಿತು ಮಾತನಾಡುವ ಭರವಸೆಯನ್ನು ಕೂಡ ನೀಡಿದರು. ಇನ್ನು ತಮ್ಮ ಹೋರಾಟಕ್ಕೆ ಸದಾ ನಮ್ಮ ಬೆಂಬಲವಿದೆ. ಇನ್ನು ಶೀಘ್ರದಲ್ಲಿ ತಮ್ಮ ಅತಿಥಿ ಉಪನ್ಯಾಸಕರಿಗೆ ಯಶಸ್ಸು ದೊರಕಲಿದೆ ಅಂತ ಕೂಡ ಶುಭ ಹಾರೈಸಿದ್ರು. ಇನ್ನು ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹನುಮಂತಗೌಡ ಕಲ್ಮಿನಿ ಅವರು ಮಾತನಾಡಿ, ಅತಿಥಿ ಉಪನ್ಯಾಸಕರ ಬಹುದಿನದ ಹೋರಾಟಕ್ಕೆ ಸರ್ಕಾರ ಬೇಗನೆ ಸ್ಪಂದಿಸಬೇಕು. ಇನ್ನು ಇಂತಹ ಜೀತ ಪದ್ಧತಿಯಿಂದ ಮುಕ್ತಿಗೊಳಿಸಬೇಕು. ಇನ್ನು ಈಗಾಗಲೇ ಸರ್ಕಾರದ ಮೇಲೆ ನಮಗೆ ಸಂಪೂರ್ಣವಾದ ವಿಶ್ವಾಸ ಕೂಡ ಇದೆ. ಇನ್ನು ಸರ್ಕಾರವು ತಮ್ಮ ಪ್ರಣಾಳಿಕೆಯ ಭರವಸೆ ಕೂಡ ಈಡೇರಿಸುತ್ತೆ ಅಂತ ನೋಡಿದ್ರು. ಇನ್ನು ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾದ ಡಾಕ್ಟರ್ ವಿನೋದ್ ಚಂದ್ ಪೀಟರ್, ರಾಜ್ಯ ಕಾರ್ಯದರ್ಶಿಗಳು ಮಾತನಾಡ್ತಾ, ಅತಿಥಿ ಉಪನ್ಯಾಸಕರು ಸಂಯಮದೊಂದಿಗೆ ಇರಬೇಕು. ಇನ್ನು ಸರ್ಕಾರದ ಜೊತೆ ನಿರಂತರವಾಗಿ ನಾವು ಮಾತುಕತೆಯನ್ನ ಮಾಡ್ತಿದ್ದೇವೆ. ಆದಷ್ಟು ಬೇಗ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಭರವಸೆ ಕೂಡ ನಮಗೆ ಇದೆ ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಶಿಕಲಾ ಜೊಳದ್, ರಾಜ್ಯ ಮಹಿಳಾ ಪ್ರತಿನಿಧಿ, ಮಹಿಳೆಯರು ಬಹಳಷ್ಟು ತೊಂದರೆಯಲ್ಲಿ ಕೂಡ ಇದ್ದಾರೆ. ಇನ್ನು ಸರ್ಕಾರವು ಈಗಲಾದರೂ ನಮ್ಮ ಸಮಸ್ಯೆಗೆ ಬೇಗ ಪರಿಹಾರ ಒದಗಿಸಿಕೊಡಬೇಕು ಅಂತ ನೋಡಿದ್ರು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಜಿಲ್ಲಾಧ್ಯಕ್ಷರು ಅನಿಲ್ ಕುಮಾರ್ ಎಂ ಶಿಂದೆರವರು ಮಾತನಾಡಿ, ಸುಮಾರು 20 ವರ್ಷಗಳಿಂದ ಸುಮಾರು ಅತಿಥಿ ಉಪನ್ಯಾಸಕರು ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇನ್ನು ಹಲವಾರು ಸರ್ಕಾರಗಳು ನಮಗೆ ಭರವಸೆಯನ್ನ ನೀಡುತ್ತಲೇ ಬಂದಿವೆ. ಆದರೆ ನಮ್ಮ ಬಹುದಿನದ ಬೇಡಿಕೆ ಈಡೇರಲಿಲ್ಲ. ಆದಷ್ಟು ಬೇಗ ಸರ್ಕಾರದ ಪ್ರಣಾಳಿಕೆಯಲ್ಲಿರುವಂತಹ ಅತಿಥಿ ಉಪನ್ಯಾಸಕರ ಖಾಯಮಾತಿ ನೀಡಬೇಕು. ನಮ್ಮ ಪರಿಸ್ಥಿತಿಯ ಸರ್ಕಾರವು ಅರ್ಥ ಮಾಡಿಕೊಳ್ಬೇಕು ಅಂತ ನೋಡಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ನುಡಿಯನ್ನ ವೆಂಕಟ್ ಜಾಧವ್, ಬಸವರಾಜ್ ಸೇರಿ, ಚಂದ್ರಕಾಂತ್ ನಾರಾಯಣ್ಪುರ್, ಬಾಲಾಜಿ ಬುದ್ರಿಪವಾಡಿ, ಧನರಾಜ್ ತೋಳ್ಮೆ, doctor Gayatri Gangu, doctor Baby Chidri, doctor Vanitha Bage, doctor Bandayya Swami Rajole, Chandrakant Singe, Chetan, doctor Maheshwari Hede, Subhash Machkure, doctor Eerayya Mathpati, Sharanappa Bagdure, Prabhu Ramesh, Sachin Kattimani, Vivek Dinesh ಹಾಗೂ ಜಿಲ್ಲೆಯ ಎಲ್ಲ ಕಾಲೇಜಿನ ಅತಿಥಿ ಉಪನ್ಯಾಸಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಜ್ಯೋತಿಯನ್ನ ಬೆಳಗಿಸಿ ಅಂಧಕಾರದಿಂದ ನಾವು ಬೆಳಕಿನೆಡೆಗೆ ನಾವು ಹೋಗೋಣ ಎನ್ನುವಂತಹ ವಿಶ್ವಾಸದೊಂದಿಗೆ ಇವತ್ತು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರುಗಳು ಕೂಡ ದೀಪವನ್ನ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿದ್ದಾರೆ. ಈ ಒಂದು ದೀಪ ಜ್ಯೋತಿ ನಮ್ಮ ನಿಮ್ಮೆಲ್ಲರ ಬಾಳಿನಲ್ಲಿ ಬೆಳಕನ್ನ ತರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಅತಿಥಿ ಉಪನ್ಯಾಸಕರ ಸಮಾವೇಶಕ್ಕೆ, ಅಭಿನಂದನಾ ಸಮಾವೇಶಕ್ಕೆ, ಬೀದರ್ ಜಿಲ್ಲಾ ಅತಿಥಿ ಉಪನ್ಯಾಸಕರ ಸಂಘಕ್ಕೆ.
ಜಯವಾಗಲಿ, ಜಯವಾಗಲಿ.
ನಾನು ಹೋಗ್ತಾ ಇದ್ದೇನೆ. ನಮ್ಮ ಪುಟ್ಟಣ್ಣ ಸರ್ ಒಂದು ಚುನಾವಣೆ ಮುಗಿದ ತಕ್ಷಣ ಬಹಳ ಸುದೀರ್ಘವಾಗಿ ನಮ್ಮದು 12 ತಿಂಗಳ ಸೇವಾ ಭದ್ರತೆಗೆ ಬಹಳ ಚರ್ಚೆ ನಡೀತಾ ಇದೆ.
ಉಪನ್ಯಾಸಕರ ಒಳಿತಿಗಾಗಿ, ಹೋರಾಟಕ್ಕಾಗಿ ತಮ್ಮ ಇಡೀ ತನು ಮನ ಜೀವನವನ್ನೇ ಅವರು ತ್ಯಾಗವನ್ನ ಮಾಡಿರುವಂತಹ ಹೆಮ್ಮೆಯ ನಾಯಕರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸನ್ಮಾನ ಮತ್ತು ಅಭಿನಂದನೆ ಎನ್ನುವಂಥದ್ದನ್ನ ಈಗ ನಾವು ಸಲ್ಲಿಸ್ತಾ ಇದ್ದೀವಿ.
ನಾವು ಬಂದಿದ್ದಕ್ಕೆ ಸ್ಟೇಟಸ್ ಇರ್ತಾರಲ್ಲ, ಗೊತ್ತಾಗ್ಲಪ್ಪ ನೋಡಿ ಸುಮ್ಮನೆ ಫೋನ್ ಹಚ್ಚೋದು ಬಿಡ್ತಾರಲ್ಲ ಅಂತೇಳಿ ಈ ತರ ಸ್ವಲ್ಪ ಮುಗಿಸ್ಕೊಂಡು ಹೋಗಿ ನಮ್ಮ ಕಡೆ 4ನೇ ತಾರೀಕಿಗೆ ಸಮಯ ಕೊಟ್ಟು ಅವ್ರಿಗೊಂದು ಸರ್ ಅದೇ ಅಕ್ಟೋಬರ್ ಸ್ಯಾಲ್ರಿದು ಹೇಳಿದ್ದೀನಿ, ನಿಮ್ಗೆ ಗೊತ್ತಿರಲಿ ಅಕ್ಟೋಬರ್ ಸ್ಯಾಲ್ರಿದು ಸಚಿವ ಜೋಡಿ ಮಾತಾಡ್ಬೇಕಾದ್ರೆ ರೆಕಾರ್ಡಿಂಗ್ ತೋರಿಸ್ತೀನಿ ನಾನು. ಸ್ವಲ್ಪ ಸಮಯ ಕೊಡಿ. ನಾವು ಕೊಟ್ಟಿದ್ದೇನು ವೇತನ ರಹಿತ ಅಂತ ಕೊಟ್ಟಿದ್ದೀವಿ ಅಲ್ಲಿ. ಇದನ್ನು ವೇತನ ರಹಿತ ಅಂದಾಗ ಸರ್ಕಾರಕ್ಕೆ ಪತ್ರ ಬರ್ತಾರೆ ಹಣಕಾಸು ಇಲಾಖೆಗೆ, ಅಲ್ಲಿಂದ ಬರಬೇಕು, ಬಂದಿಂದ ನಮ್ಗೆ ಸರ್ ಕೆಲವು ಕಾಲೇಜಿನಾಗಿ ಅಕ್ಟೋಬರ್ ಜಾಯಿನಿಂಗ್ ದಿವಸ ಬಹಳಷ್ಟು ಕಾಲೇಜ್ ಪೇಮೆಂಟ್ ಮಾಡಿದ್ದಾರೆ, ಕೆಲವೊಂದು ಕಾಲೇಜಿನ ಮಾಡಿಲ್ಲ, ವಿಶೇಷವಾಗಿ ನಿಮ್ಮ ಭಾಗದಲ್ಲಿ ಮಾಡಿಲ್ಲ, ನಮ್ಮಲ್ಲೆಲ್ಲ ಮಾಡಿದ್ದಾರೆ.
ಅಲ್ಲ ಸರ್, ಅಲ್ಲಿ ಇಶ್ಯೂ ಆಗಿದ್ದೇನು ಸರ್, ಅಕ್ಟೋಬರ್ ಬಂದ್ ಎಲ್ಲರೂ ರಿಪೋರ್ಟ್ ಮಾಡ್ಕೊಂಡಾರ, 15 ವರ್ಕ್ ಲೋಡ್ ಅಂತ ಬಂದು ಕಾಲೇಜಿಗೆ ಜಾಯ್ನ್ ಆಗಿದ್ದಾರೆ. ಇಲ್ಲಿ ಹೋದ್ರೆ ವರ್ಕ್ ಲೋಡ್ ಫಾಲ್ ಅದ. ಕೆಲವು ಕಾಲೇಜಿನ ಪ್ರಿನ್ಸಿಪಾಲರು ನಮ್ಮಲ್ಲಿ ಅಫ್ಜಲ್ಪುರ್ ಮೋಸ್ಟ್ಲಿ ಎಲ್ಲ ಫುಲ್ ಮಾಡಿದಾರೆ ಸರ್.
ಹೌದು
ಕೌನ್ಸಿಲಿಂಗ್ ಎಷ್ಟು ನೀವು ಆಯ್ಕೆ ಆಗಿದ್ದೀರಿ ಅಷ್ಟು ಮಾಡ್ಯಾರ. ಈ ಕೆಲವು ಕಾಲೇಜ್ದಾಗ ನಮ್ಮ ಕೆಲವು ಅತಿಥಿ ಉಪನ್ಯಾಸಕರು ಅಕ್ಟೋಬರ್ ಸ್ಯಾಲ್ರಿನೇ ಮಾಡಿಲ್ರಿ, ಡೈರೆಕ್ಟ್ ನವೆಂಬರ್ ಮಾಡಿದ್ದಾರೆ.
ಹೌದು ಮೇಡಮ್, ನೋಡಿ ಅಂತ ಘಟನೆಗಳು ಬಹಳ ಇದಾವೆ. ಕೇಳಿ ಕೇಳಿ ಸರ್, ನಿಮಗೆ ವರ್ಕ್ ಲೋಡ್ ಏನ್ ತೋರಿಸಿದ್ದಾರೆ ನನಗೆ ಅದೇ ವರ್ಕ್ ಲೋಡ್ ಬೇಕಂತ ಪಟ್ಟಿ ಹಿಡೀರಿ. ಒಂದು ವೇಳೆ ಯಾರಾದ್ರೂ ಆ ತರ ಆಗದೆ ಇದ್ರೆ ಇರಿ ಒಂದ್ ನಿಮಿಷ ಸರ್, ನಿಮಗೇನಾದ್ರೂ ನೀವು 15 ಪೀಡಿಗೆ ವರ್ಕ್ ಲೋಡ್ ಜಾಯ್ನ್ ಆಗಿದಾರಲ್ಲ, 15 ಪೀರಿಯಡ್ ಇಲ್ಲ ಅಂತ ಹೇಳಿದ್ರಂದ್ರೆ 15 ಪೀರಿಯಡ್ ಇಲ್ಲ ಅಂತ ಅವ್ರ ಕಡೆಯಿಂದ ಒಂದು ರೈಟಿಂಗ್ ಬರ್ಸ್ಕೊಂಡ್ ಬನ್ನಿ. ಅದನ್ನ ಸೀದಾ ಅಧ್ಯಕ್ಷ ನೀವು ಬನ್ನಿ, ಯಾವ ಯಾವ ಕಾಲೇಜ್ ಕೇಳ್ಕೊಂಡ್ ಬನ್ನಿ, ಆಯುಕ್ತರಿಗೆ ಸಚಿವರು ಭೇಟಿಯಾಗಿ ಆ ಸಮಸ್ಯೆ ಪರಿಹಾರ ಮಾಡೋಣ. ಎರಡನೇದಾಗಿ ಅಕ್ಟೋಬರ್ ನಮ್ಮ ಭಾಗದಲ್ಲಿ ಮಾಡಿದ್ದಾರೆ, ಎಂದು ಜಾಯಿನ್ ಆಗಿದ್ದವೋ ಅಂದ ಪೇಮೆಂಟ್ ಮಾಡಿದ್ದಾರೆ. ಕೆಲವೊಂದು ಕಾಲೇಜಿನ ಪ್ರಿನ್ಸಿಪಾಲರು ಬೇಕಂತಾನೆ ಅದನ್ನ ತಡೆ ಹಿಡಿದಿದ್ದಾರೆ. ನನ್ಗೇನಂತಂದ್ರೆ ಅವರಿಂದ ಒಂದು ಆದೇಶ ಬರಬೇಕು ಅಂತೇಳಿ, ಇಂಥವಕ್ಕೆಲ್ಲ ಆದೇಶ ಕೇಳ್ತಾರೆ. ನಿಮ್ಗೆ ಟೈಮಿಂಗ್ ಇದಕ್ಕೆ ಮಾಡಕ ಮೌಖಿಕ ಆದೇಶ ಆಗೈತೆ ಅಂತ ಹೇಳ್ತಾರೆ ನಮಗೆ, ಅಲ್ವಾ? ಅದಕ್ಕೆ ಇದಕ್ಕೊಂದು ಸೂಕ್ತವಾದ ಪರಿಹಾರ. ನಮ್ಗೇನು ಇಷ್ಟು ದಿನ 10 ತಿಂಗಳ 10 ತಿಂಗಳ, ಕೆಲವೊಂದು ಕಡೆ ಒಂದೊಂದು ವಿಶ್ವವಿದ್ಯಾಲಯದ ಕ್ಯಾಲೆಂಡರ್ ಇವೆಂಟ್ ಪ್ರಕಾರ ಒಂದು ತಿಂಗಳ 15 ನಿಮಿಷ ಹೆಚ್ಚು ಕಡಿಮೆ ಆಗ್ತದೆ. ನಮ್ಗೆ ಯಾಕೆ ಡ್ಯಾಮೇಜ್ ಆಗಿದೆ ಅಂತಂದ್ರೆ ಈ ಕೊರೋನಾ ಬಂತಲ್ಲ, ಅದ ಅಂತ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಇನ್ನೊಂದು 2 ತಿಂಗಳ 3 ತಿಂಗಳ ಹೋಗುತ್ತಂತ ಸಚಿವರು ಹೇಳಿದ್ದಾರೆ, ಈಗಿನ ಸಚಿವರು. ಇವ್ರು ಏನ್ ಮಾಡ್ತಾ ಇದಾರೆ ಇನ್ನೊಂದು ಅಂತಂದ್ರೆ, ಎಂದು ಜಾಯಿನ್ ಆಗಿ ಅಲ್ಲಿ ದಿನದ ವರ್ಕ್ಲೋಡ್ ತರ ಏನು ರೀತಿಯೊಳಗೆ ಪೇಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ನಡೆಸಿದ್ದಾರೆ. ಅದನ್ನ ಯಾರು ಮಾಡ್ತಿದ್ರೆ ಈಗ ಹೇಳಿದ್ನಲ್ಲ ಹೆಸರು, ಅವ್ರು ಚೂ ಬಿಡ್ತಿದ್ದಾರೆ, ಮೌಖಿಕ ಆದೇಶ ಮೌಖಿಕ ಆದೇಶ ಅಂತ ಹೇಳಿ.
ಸರ್ ಹಂಗಲ್ರಿ, ಅದು ಅಕ್ಟೋಬರ್ದಾಗ ಈಗ ನಮಗೆ ಕಡಿಮೆ ವರ್ಕ್ ಲೋಡ್ ಅಂತ ತೋರಿಸಿ ಸ್ಯಾಲ್ರಿ ಮಾಡಿದ್ರಲ್ಲ, ಲಾಸ್ಟಿಗೆ ವರ್ಕ್ ಲೋಡ್ ಬಂತು ಫಾಲ್ ಆಯ್ತು ಅಂದ್ರೆ ನಮ್ಗೆ ಕಡಿಮೆ ಬರ್ತದೆ ಸ್ಯಾಲ್ರಿ 10 ತಿಂಗಳು ಬರಲ್ಲ.
ಸರ್ ನಾನೇಂತ ಹೇಳಿದ್ರು ನಿಮ್ಗೆ ಹೇಳೋದು ಅರ್ಥ ಆಯ್ತು. ಹೊರಗೆ ಸೆಕೆಂಡ್ ಸೆಮಿಸ್ಟರ್ ವರ್ಕೌಟ್ ಕಡಿಮೆ ಮಾಡ್ತಾರೆ ನಿಮ್ಗೆ ಅಲ್ವಾ?
ಲಾಸ್ಟ್ ಹೋಗೋ ಟೈಮಿಗೆ ಮತ್ತು ಒಂದ್ ಸೆಮ್ ಹೊರ ಹೋಗಿದ್ದು ವರ್ಕ್ ಲೋಡ್ ಕಡಿಮೆ ಆಗ್ತದೆ.
ಈಗ ಇವ್ರದ್ದು ಎಲ್ಲರದ್ದು ಪ್ರಶ್ನೆ ಏನಿದೆ ಸರ್ ಅಂತಂದ್ರೆ 10 ತಿಂಗಳದೊಂದು ಮೌಖಿಕ ಆದೇಶ ಮೊದಲಾಗಿದೆ ಸರ್.
ನಮ್ಮಲ್ಲಿ ಮೇಲೆ ಒಂದ್ ನಿಮಿಷ.
ಅದು ಆರ್ಡರ್ ಆಗಿದೆ. ಅದು ಆದ ನಂತರ ಏನಪ್ಪಾ ಅಂದ್ರೆ ಇವರು ಕಾರ್ಯಭಾರಕ್ಕೆ ಅನುಗುಣವಾಗಿ ಇವರನ್ನ ವೇತನಕ್ಕೊಳ ಮಾಡಿ ಅಂತ ಅಂದಿರ ಸರ್. ಇಲ್ಲಿ ನಮ್ಮ ಬೀದರ್ ಭಾಗದ ನಾವು ಕ್ಯಾಲೆಂಡರ್ಸ್ ಆಫ್ ಇವೆಂಟ್ಸ್ ನಮ್ದು ಬೀದರ್ ಗುಲ್ಬರ್ಗ ಬಿಟ್ರೆ ಎಲ್ಲ ಕಡೆ ಭಾಗಕ್ಕೆಲ್ಲ ಚೆನ್ನಾಗಿದೆ ಸರ್. ನಮ್ಮಲ್ಲೂ ಅದು ಕೆಳಗ ಮೇಲೆ ಇದ್ದಿದ್ಕ ಇಲ್ಲಿ ವರ್ಕ್ ಲೋಡ್ ಫಾಲ್ ಆಗ್ತಾ ಇದೆ ಸರ್ ಒಂದು. ಮತ್ತು ಅದು ಇಲ್ಲಿ ಕೆಲವು ಪ್ರಿನ್ಸಿಪಾಲ್ಗಳು ಏನಪ್ಪ ಮೌಖಿಕ ಆದೇಶ ಬಂದಾಗ ಮಾತ್ರ ಅವರು ಬೊಕ್ಕಸಕ್ಕೆ ಹಣ ಕೂಡ ಬಂದಿದೆ ಸರ್. ಆ ತಿಂಗಳ ಹಣನೂ ಬಂದಿದೆ. ಆದ್ರೆ ಅವರು ಯಾರಾದ್ರೂ ಒಂದು ಪ್ರಿನ್ಸಿಪಾಲ್ ಮಾಡಿದ್ರೆ ಮಾತ್ರ ಏನಪ್ಪಾ ಅಂದ್ರೆ ಎಲ್ಲಾ ಕಾಲೇಜವ್ರು ಮಾಡ್ತಾರ ಅಂತ ಹೇಳ್ತಾರೆ ಸರ್.
ಈ ಅಕ್ಟೋಬರ್ ಕ್ಲಿಯರ್ ಆದ್ರೆ ಲಾಸ್ಟ್ ಟೈಮಿಗೆ ನಮಗೆ ಮತ್ತೆ ಫುಲ್ ಬರ್ತಾರೆ, ಇದ್ರಿಂದ ಬರಂಗಿಲ್ಲ ಸರ್.
ಇನ್ನೊಂದು ನಮ್ಮ ದುರ್ದೈವ ಏನಂದ್ರೆ ಸರ್, ನಾವು ಬೀದರ್ ಯೂನಿವರ್ಸಿಟಿ ಅವರು ಗುಲ್ಬರ್ಗ ಯೂನಿವರ್ಸಿಟಿ ನಮಗೆ ಗೊತ್ತಿಲ್ಲ.
ಗುಲ್ಬರ್ಗ ಎರಡು ಯಾವ ಯೂನಿವರ್ಸಿಟಿ ಅನ್ನೋದೇ ಗೊತ್ತಿಲ್ಲ ಸರ್. ಎರಡು ಯೂನಿವರ್ಸಿಟಿ ಇದೆ ಸರ್ ಈಗ ನಮ್ಗೆ. ಫಸ್ಟ್ ಸೆಮಿಗೆ ನಾವು ಬೀದರ್ ಯೂನಿವರ್ಸಿಟಿ ಸರ್, ಫೋರ್ತ್ ಮತ್ತು ಥರ್ಡ್ ಮತ್ತು ಫಿಫ್ತ್ ಇದಕ್ಕೆ ನಾವು ಗುಲ್ಬರ್ಗ ಸರ್.
ಗುಲ್ಬರ್ಗ.
ಈ ರೀತಿ ಆಗೋಗಿದೆ ಸರ್.
ಅದು ಚೇಂಜ್ ಆಗ್ತದೆ.
ಅದಕ್ಕೆ ಅದು ಸರಿಪಡಿಸಿ.
ಅದು ನಾವು
ಮತ್ತೆ ಅವಾಗ ವರ್ಕ್ ಲೋಡ್ ವೇರಿಯೇಷನ್ ಆಗ್ತದೆ ಸರ್ ಅವಾಗ.
ಬಟ್ ಕನ್ಫರ್ಮ್ ಇಲ್ಲ.
ಮಾಡ್ತಿದ್ರಿ ಸರ್ ಮತ್ತೆ?
ಸರ್, ಇಡೀ ಸ್ಟೇಟ್ನಲ್ಲಿ ಒಂದೇ ಕ್ಯಾಲೆಂಡರ್ ಆಫ್ ಇವೆಂಟ್ ಆಗಿದ್ರೆ ಇದೆಲ್ಲ ಸರಿ ಹೋಗುತ್ತೆ ಸರ್. ಒಂದು ಯೂನಿವರ್ಸಿಟಿ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಫಾಲೋ ಮಾಡುತ್ತೆ and the order is like that. Either one of it ಅಂತ ಹೇಳುತ್ತೆ. Either it should be calendar of event ಅಂತ ಹೇಳುತ್ತೆ ಆರ್ 10 ಮಂತ್ಸ್ ಅಂತ ಹೇಳುತ್ತೆ. ಇಲ್ಲಿ ಏನಾಗುತ್ತೆ ಸರ್, ನಮಗೆ ಸಮದೂಗೋದಿಲ್ಲ. ಏಕಂದ್ರೆ ಇವರು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಬದಲಾಗ್ಬೋದು, 8 ಮಂತ್ಗೆ ಕಂಪ್ಲೀಟ್ ಆಗ್ಬೋದು. ಹಾಗಾಗಿ the calendar of event should be one throughout the states.
ಇಲ್ಲ ಅಂದ್ರೆ
ಇಲ್ಲ, ಅದು ಕ್ಯಾಲೆಂಡರ್ ಇಲ್ರಿ, 10 ಮಂತ್ಸ್ ಆರ್ಡರ್ ಬಂದ ನವೆಂಬರ್ 2 ತಾರೀಕಿಗೆ.
ನೋಡಿ, ಈ ವಿಷಯವಾಗಿ ಇವತ್ತು ರಾತ್ರಿ ಕೂಡ ಸಮಯ ಸಚಿವರು ಫ್ರೀ ಇದ್ದಾಗ ನಾನು ಕೂಡ ಮಾತಾಡ್ತೇನೆ. ಮತ್ತು ಫೋನಲ್ಲಿ ಮಾತಾಡೋದಕ್ಕಿಂತ ಮೊದಲು ಮುಖಾಮುಖಿಯಾಗಿ ನಾನು ಮಾತಾಡ್ತೇನೆ ಅವ್ರಿಗೆ.
Sir, already Sharan Prakash Patil sir minister ಮಾತಾಡಿ ಎಲ್ಲ ಕ್ಲಿಯರ್ ಮಾಡ್ಯಾರ. ಅದ್ರ ಪ್ರಕಾರ ಎಲ್ಲ ಹೈದರಾಬಾದ್ ಕರ್ನಾಟಕ ಪೂರಾ ಮಾಡೋದು ಇಲ್ಲಿ ಈ ಟೈಪ್.
ಒಂದು ನಿಮಿಷ. ಒಂದು ನಿಮಿಷ ಹೆಚ್ಚು ಮಾತಾಡಿ, ಒಂದು ನಿಮಿಷ ವೇಟ್ ಮಾಡಿ. ಫ್ರೀ ಇದ್ರೆ ಕೇಳಿ.
ಮಾತಾಡ್ತಾರೆ.
ಸರ್, ಇಲ್ಲಿ ಏನಂದ್ರೆ ಇದ್ರ ಇದೆ ಸರ್.
ಒಂದು ನಿಮಿಷ, ಯಾರು ಮಾತಾಡ್ಬೇಡಿ.